ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಶ್ರೀಕೃಷ್ಣನು ಭೂಲೋಕವನ್ನು ಬಿಟ್ಟು ನಿಜಸ್ಥಾನವಾದ ವೈಕುಂಠವನ್ನು ಸೇರಿದುದು ಎಂಬ 31ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪರೀಕ್ಷಿದ್ರಾಜ, ಕೃಷ್ಣಾಜ್ಞೆಯಿಂದ ದಾರುಕನು ಅಲ್ಲಿಂದ ಹೊರಟು ಹೋದ ಕೂಡಲೇ ಅಲ್ಲಿಗೆ ಚತುರ್ಮುಖ ಬ್ರಹ್ಮನು, ಪಾರ್ವತಿ ಸಮೇತನಾದ ರುದ್ರನು, ಇಂದ್ರಾದಿ ದಿಕ್ಪಾಲಕರು, ಪಿತೃದೇವತೆಗಳು, ಸಿದ್ಧ ಗಂಧರ್ವ ವಿದ್ಯಾಧರ ಯಕ್ಷ ರಾಕ್ಷಸ ಪನ್ನಗ ಚಾರಣ ಗರುಡ ಕಿನ್ನರಾದಿ ದೇವಜಾತಿಯವರು, ಅಪ್ಸರಸ್ಸುಗಳು ಶ್ರೀಕೃಷ್ಣ ನಿರ್ಯಾಣವನ್ನು ನೋಡಬೇಕೆಂಬ ಕುತೂಹಲದಿಂದ ಗಾನ ನರ್ತನಗಳೊಡನೆ ಆ ಭಗವಂತನ ಗುಣಗಳನ್ನು ಕೊಂಡಾಡುತ್ತಾ ಪರಮ ಸಂತೋಷದಿಂದ ಹೊರಟರು. ವಿಮಾನಾರೂಢರಾಗಿ ಆಕಾಶದಿಂದ ಬರುವಾಗಲೇ ಕೃಷ್ಣನ ಮೇಲೆ ಪುಷ್ಪ ವರ್ಷವನ್ನು ಕರೆದು ಪರಮ ಭಕ್ತಿಯಿಂದ ಜಯಘೋಷವನ್ನು ಮಾಡುತ್ತಾ ಸಮೀಪಕ್ಕೆ ಬಂದು ನಿಂತರು. ಆಗ ಕೃಷ್ಣನು ತನ್ನ ವಿಭೂತಿಗಳೆನಿಸಿದ ಆ ಬ್ರಹ್ಮಾದಿ ದೇವತೆಗಳೆಲ್ಲರನ್ನು ಒಂದಾವರ್ತಿ ಪ್ರಸನ್ನ ದೃಷ್ಟಿಯಿಂದ ನೋಡಿ ತಾನು ಯಾರ ಅಂಶದಿಂದ ಅವತರಿಸಿದ್ದನೋ ಆ ಪರಮಾತ್ಮನಲ್ಲಿ ಏಕೀಭವಿಸಿದಂತೆ ಮನಸ್ಸಿನಲ್ಲಿ ಧ್ಯಾನಿಸಿ ಕಮಲ ದಳದಂತಿರುವ ಕಣ್ಣುಗಳನ್ನು ಮುಚ್ಚಿಕೊಂಡನು ಮತ್ತು ಲೋಕಮೋಹನವಾಗಿಯೂ ಧ್ಯಾನ ಧಾರಣಗಳಿಗೆ ಶುಭಾಶ್ರಯ ಭೂತವಾಗಿಯೂ ಇದ್ದ ತನ್ನ ಮನುಷ್ಯ ದೇಹವನ್ನು ಆಗ್ನೇಯಿ ಎಂಬ ಯೋಗಧಾರಣೆಯಿಂದ ದಹಿಸದಂತೆ ಆ ದೇಹದೊಡನೆಯೇ ತನ್ನ ನಿಜಸ್ಥಾನವಾದ ವೈಕುಂಠವನ್ನು ಸುಖವಾಗಿ ಪ್ರವೇಶಿಸಿದನು. ಆಗ ಆಕಾಶದಲ್ಲಿ ದೇವದುಂದುಭಿಗಳು ಮೊಳಗಿದವು, ಪುಷ್ಪವೃಷ್ಟಿಯು ಸುರಿಯಿತು. ಅದುವರೆಗೆ ಭೂಮಿಯಲ್ಲಿ ನೆಲೆಗೊಂಡಿದ್ದ ಸತ್ಯ, ಧರ್ಮ, ಧೃತಿ, ಕೀರ್ತಿ ಇವೆಲ್ಲವೂ ಕೃಷ್ಣನನ್ನು ಹಿಂಬಾಲಿಸಿ ಹೊರಟು ಹೋದವು. ಹೀಗೆ ಕೃಷ್ಣನು ತನ್ನ ಗತಿಯು ಯಾರಿಗೂ ತಿಳಿಯದಂತೆ ನಿಜಸ್ಥಾನಕ್ಕೆ ಪ್ರವೇಶಿಸಿದಾಗ ಅಲ್ಲಿದ್ದ ಬ್ರಹ್ಮಾದಿ ದೇವತೆಗಳೆಲ್ಲರೂ ಅವನ ದೇಹವೇನಾಯಿತೆಂದು ತಿಳಿಯದೆ ಆಶ್ಚರ್ಯ ಭರಿತರಾಗಿದ್ದರು. ಮನುಷ್ಯರು ಮೇಘದಿಂದ ಹೊರಟ ಮಿಂಚಿನ ಗತಿಯನ್ನು ತಿಳಿಯಲಾರದಂತೆ ಆ ದೇವತೆಗಳು ಶ್ರೀಕೃಷ್ಣನ ಯೋಗ ಗತಿಯನ್ನು ತಿಳಿಯಲಾರದೆ ಆಶ್ಚರ್ಯ ಭರಿತರಾಗಿ ನೋಡುತ್ತಿದ್ದು, ಆಮೇಲೆ ಆ ಶ್ರೀಕೃಷ್ಣನ ಗುಣಗಳನ್ನು ಕೊಂಡಾಡುತ್ತಾ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂತಿರುಗಿ ಹೋದರು. ಓ ಪರೀಕ್ಷಿದ್ರಾಜ, ಪರಮ ಪುರುಷನು ಹೀಗೆ ಯಾದವಾದಿ ಮನುಷ್ಯ ದೇಹದಿಂದ ಹುಟ್ಟಿ ಆ ಜನ್ಮವನ್ನು ಬಿಟ್ಟಂತೆ ತೋರಿಸುವ ಚೇಷ್ಟೆಗಳೆಲ್ಲವೂ ನಾಟಕದಲ್ಲಿ ವೇಷಧಾರಿಗಳಾದ ನಟರ ಚೇಷ್ಟೆಯಂತೆ ಆ ಭಗವಂತನ ಮಾಯಾ ವಿಡಂಬನಗಳೆಂದೇ ತಿಳಿ.
ಆ ಪರಮ ಪುರುಷನು ಚೇತನ ಅಚೇತನಾತ್ಮಕವಾದ ಈ ಜಗತ್ತನ್ನು ತಾನೇ ಸೃಷ್ಟಿಸಿ ತಾನು ಅವುಗಳಲ್ಲಿ ಅಂತರ್ಯಾಮಿಯಾಗಿ ಆಯಾ ಕಾರ್ಯಗಳಲ್ಲಿ ಪ್ರೇರಿಸುತ್ತಿದ್ದು ಕೊನೆಗೆ ಅವೆಲ್ಲವನ್ನು ತನ್ನಲ್ಲಿಯೇ ಉಪಸಂಹರಿಸಿ ಇಟ್ಟುಕೊಳ್ಳುವನು. ಈ ನಡುವೆ ತನ್ನ ಅಂಶಗಳಿಂದ ತಾನು ಒಂದೊಂದು ಅವತಾರವನ್ನೆತ್ತಿ ನಾನಾ ವಿಧ ಲೀಲೆಗಳನ್ನು ತೋರಿಸುವನು. ಪ್ರಳಯ ಕಾಲದಲ್ಲಿ ಕೇವಲ ಸ್ವಾತ್ಮಾನುಭವದಿಂದ ಜಗದ್ವ್ಯಾಪಾರಗಳನ್ನು ಬಿಟ್ಟು ಸುಮ್ಮನಿರುವನು. ಇಂತಹ ಅಪಾರ ಮಹಿಮೆಯುಳ್ಳ ಭಗವಂತನಲ್ಲಿ ಇದೇನು ಆಶ್ಚರ್ಯವಲ್ಲವೆಂದು ತಿಳಿ. ಓ ಪರೀಕ್ಷಿತ್ ರಾಜ, ಆ ಭಗವಂತನ ಅಪಾರ ಮಹಿಮೆಯನ್ನು, ಆಶ್ಚರ್ಯ ಚೇಷ್ಟಿತಗಳನ್ನು ಎಷ್ಟು ಹೇಳಿದರೆ ತಾನೇ ತೀರುವುದು. ಈ ಕೃಷ್ಣಾವತಾರದಲ್ಲಿಯೇ ಆತನು ಯಮಲೋಕಕ್ಕೆ ಸಾಗಿಸಲ್ಪಟ್ಟಿದ್ದ ತನ್ನ ಗುರುಪುತ್ರನನ್ನು ಬದುಕಿಸಿ ಅದೇ ಮನುಷ್ಯ ದೇಹದಿಂದ ಹಿಂತಿರುಗಿ ಕರೆತಂದನು. ನಿನ್ನ ತಾಯಿಯ ಗರ್ಭದಲ್ಲಿ ಅಶ್ವತ್ಥಾಮನ ಬ್ರಹ್ಮಾಸ್ತ್ರದಿಂದ ದಗ್ಧನಾಗುತ್ತಿದ್ದ ನಿನ್ನನ್ನು ರಕ್ಷಿಸಿದನು. ಬಾಣಾಸುರ ಯುದ್ಧವು ನಡೆದಾಗ ಅದರಲ್ಲಿ ಮೃತ್ಯುವಿಗೂ ಮೃತ್ಯುವಾದ ಯಮನನ್ನು ಜಯಿಸಿದ ರುದ್ರನನ್ನು ಜಯಿಸಿದನು. ತನ್ನ ಪಾದಗಳಿಗೆ ಬಾಣವನ್ನು ಬಿಟ್ಟು ಮಹಾಪರಾಧವನ್ನು ಮಾಡಿದ ಬೇಡನಿಗೆ ಸಶರೀರ ಸ್ವರ್ಗವನ್ನು ಅನುಗ್ರಹಿಸಿದನು. ಇಂತಹ ಅಪಾರ ಮಹಿಮೆಯುಳ್ಳ ಭಗವಂತನ ವ್ಯಾಪಾರವನ್ನು ಹೀಗೆಂದು ನಿರ್ಣಯಿಸಿ ತಿಳಿಯುವುದಕ್ಕೆ ಯಾರು ತಾನೇ ಸಮರ್ಥರು? ಅವನು ಹಾಗೆ ಸರ್ವಶಕ್ತನಾಗಿರುವಾಗ ಭೂಲೋಕದಲ್ಲಿಯೇ ಸ್ಥಿರವಾಗಿ ಆ ಕೃಷ್ಣ ರೂಪದಿಂದ ನಿಂತಿರಬಾರದೇಕೆ ಎಂದು ಕೇಳುವೆಯಾ? ಓ ರಾಜ, ಅವನು ಸರ್ವಶಕ್ತನಾಗಿ ತಾನೇ ಸೃಷ್ಟಿ ಸ್ಥಿತಿ ಲಯಗಳನ್ನು ನಿರ್ವಹಿಸಬಲ್ಲವನಾಗಿದ್ದರು ಮನುಷ್ಯ ದೇಹವು ಎಂದಿದ್ದರೂ ಮರಣಶೀಲವೆಂಬುದನ್ನು ಲೋಕಕ್ಕೆ ತೋರಿಸುವುದಕ್ಕಾಗಿ ತಾನು ಕೈಗೊಂಡಿದ್ದ ಆ ಮನುಷ್ಯ ರೂಪವನ್ನು ಬಹುಕಾಲದವರೆಗೆ ಸ್ಥಿರವಾಗಿ ನಿಲ್ಲಿಸುವುದಕ್ಕೆ ಇಷ್ಟಪಡದೆ ಹೋದನು. ಓ ಪರೀಕ್ಷಿತ್ ರಾಜ, ಯಾವನು ಪ್ರಾತಃ ಕಾಲದಲ್ಲಿ ನಿದ್ರೆಯಿಂದ ಎದ್ದ ಕೂಡಲೇ ಮೇಲೆ ಹೇಳಿದಂತೆ ಶ್ರೀಕೃಷ್ಣನು ಕೈಕೊಂಡ ವಿಲಕ್ಷಣವಾದ ಗತಿಯನ್ನು ಭಕ್ತಿಯಿಂದ ಕೀರ್ತಿಸುವನು, ಅವನು ಕೂಡ ದೇಹಾವಸಾನದಲ್ಲಿ ಆ ಭಗವಂತನ ಗತಿಯನ್ನೇ ಹೊಂದುವನು. ಅತ್ತಲಾಗಿ ದಾರುಕನು ದ್ವಾರಕೆಗೆ ಹೋಗಿ ಅಲ್ಲಿ ಉಗ್ರಸೇನ ವಸುದೇವರನ್ನು ಕಂಡು ಕೃಷ್ಣ ವಿಯೋಗ ದುಃಖದಿಂದ ಕಣ್ಣೀರು ಬಿಡುತ್ತಾ ಅವರ ಪಾದಗಳಿಗೆ ನಮಸ್ಕರಿಸಿ ಯಾದವರೆಲ್ಲರ ಮರಣವನ್ನು ಯಥಾಕ್ರಮವಾಗಿ ತಿಳಿಸಿದನು. ಈ ವೃತ್ತಾಂತವನ್ನು ಕೇಳಿದೊಡನೆ ಆ ದ್ವಾರಕೆಯಲ್ಲಿ ಇದ್ದವರೆಲ್ಲರೂ ದುಃಖದಿಂದ ಮೂರ್ಛಿತರಾದರು ಮತ್ತು ಶ್ರೀಕೃಷ್ಣನು ತಮ್ಮನ್ನು ಬಿಟ್ಟು ಹೋಗುವನೆಂಬ ಸೂಚನೆಯನ್ನು ಕೇಳಿ ದುಃಖದಿಂದ ಬಾಯಿ ಬಡಿದುಕೊಳ್ಳುತ್ತಾ ತಮ್ಮ ಜ್ಞಾತಿಗಳು ಮೃತರಾಗಿ ಬಿದ್ದಿದ್ದ ಸ್ಥಳಕ್ಕೆ ಬಂದು ಸೇರಿದರು. ದೇವಕಿ ದೇವಿಯು, ರೋಹಿಣಿಯು, ವಸುದೇವನು, ಆಹುಕನು, ಇನ್ನೂ ಕೆಲವು ಯಾದವ ಪ್ರಧಾನರು ಪ್ರಭಾಸ ತೀರ್ಥಕ್ಕೆ ಬಂದು ಅಲ್ಲಿ ಬಲರಾಮನನ್ನಾಗಲಿ ಶ್ರೀಕೃಷ್ಣನನ್ನಾಗಲಿ ಕಾಣದೆ ದುಃಖದಿಂದ ಮೂರ್ಛಿತರಾದರು.
ವಸುದೇವಾದಿ ಯಾದವರೆಲ್ಲರೂ ಭಗವಂತನ ವಿಯೋಗವನ್ನು ಸಹಿಸಲಾರದೆ ಅಲ್ಲಿಯೇ ಪ್ರಾಣಗಳನ್ನು ತ್ಯಜಿಸಿದರು. ಇವರೊಡನೆ ಬಂದಿದ್ದ ಯಾದವ ಸ್ತ್ರೀಯರೆಲ್ಲರೂ ಅಲ್ಲಿ ಮೃತಿ ಹೊಂದಿದ ತಮ್ಮ ತಮ್ಮ ಪತಿಗಳ ದೇಹವನ್ನು ಆಲಿಂಗಿಸಿ ಆ ಪತಿ ದೇಹದೊಡನೆಯೇ ಚಿತೆಯನ್ನೇರಿ ಸಹಗಮನ ಮಾಡಿದರು. ಹಾಗೆಯೇ ಬಲರಾಮ, ವಸುದೇವ, ಪ್ರದ್ಯುಮ್ನಾದಿಗಳ ಪತ್ನಿಯರು ತಮ್ಮ ತಮ್ಮ ಪತಿದೇಹವನ್ನು ಆಲಂಗಿಸಿ ಅಗ್ನಿ ಪ್ರವೇಶ ಮಾಡಿದರು. ಕೃಷ್ಣ ಪತ್ನಿಯರಾದ ರುಕ್ಮಿಣಿ ಮೊದಲಾದವರೆಲ್ಲರೂ ತಮ್ಮ ಪತಿಯಾದ ಆ ಭಗವಂತನನ್ನೇ ಧ್ಯಾನಿಸುತ್ತಾ ಅಗ್ನಿ ಪ್ರವೇಶ ಮಾಡಿದರು. ಅರ್ಜುನನು ತನಗೆ ಪರಮ ಪ್ರಿಯನಾದ ಕೃಷ್ಣನ ವಿಯೋಗವನ್ನು ಸಹಿಸಲಾರದೆ ದುಃಖದಿಂದ ಕೊರಗುತ್ತಿದ್ದು, ಕೊನೆಗೆ ಆ ಶ್ರೀಕೃಷ್ಣನ ಗುಣಸ್ಮರಣದಿಂದಲೂ ತನ್ನ ಹಿತೈಷಿಗಳು ಹೇಳಿದ ಸಮಾಧಾನ ವಾಕ್ಯಗಳಿಂದಲೂ ಪ್ರಯತ್ನಪೂರ್ವಕವಾಗಿ ತನ್ನ ಮನಸ್ಸನ್ನು ತಾನೇ ಸಮಾಧಾನಕ್ಕೆ ತಂದುಕೊಂಡನು. ಆಮೇಲೆ ಅರ್ಜುನನು ಸಂತಾನವಿಲ್ಲದೆ ಮೃತಿ ಹೊಂದಿದ ಆ ಯಾದವರೆಲ್ಲರಿಗೂ ತಾನೇ ಮುಂದಾಗಿ ನಿಂತು ಅಪರ ಕ್ರಿಯೆಗಳನ್ನು ಮಾಡಿಸಿದನು. ಅತ್ತಲಾಗಿ ಶ್ರೀಕೃಷ್ಣನು ಈ ಲೋಕವನ್ನು ಬಿಟ್ಟು ನಿಜ ಲೋಕಕ್ಕೆ ಹೋದೊಡನೆ ಇತ್ತಲಾಗಿ ಸಮುದ್ರವು ಉಕ್ಕಿ ಬಂದು ಶ್ರೀಕೃಷ್ಣನು ವಾಸ ಮಾಡುತ್ತಿದ್ದ ಅರಮನೆಯೊಂದನ್ನು ಬಿಟ್ಟು ದ್ವಾರಕಾ ನಗರವೆಲ್ಲವನ್ನು ಕೊಚ್ಚಿಸಿಬಿಟ್ಟಿತು. ಸ್ಮರಣ ಮಾತ್ರದಿಂದಲೇ ಅಶುಭಗಳೆಲ್ಲವನ್ನು ನೀಗಿಸತಕ್ಕ ಸಾಕ್ಷಾತ್ ಭಗವಂತನು ಎಲ್ಲಿ ನಿತ್ಯ ನಿವಾಸ ಮಾಡುತ್ತಿದ್ದನು, ಆ ಭಗವಂತನ ಸಾನ್ನಿಧ್ಯದಿಂದ ಯಾವುದು ಸಮಸ್ತ ಮಂಗಳಗಳಿಗೂ ಮಂಗಳವೆನಿಸಿಕೊಂಡಿದ್ದಿತು, ಅಂತಹ ಭಗವನ್ ಮಂದಿರವನ್ನು ಸಮುದ್ರವು ತಾನೇ ಏನು ಮಾಡಬಲ್ಲದು? ಆಮೇಲೆ ಅರ್ಜುನನು ಅಲ್ಲಿ ಮೃತಶೇಷರಾಗಿದ್ದ ಸ್ತ್ರೀ ಬಾಲ ವೃದ್ಧರೆಲ್ಲರನ್ನು ತನ್ನೊಡನೆ ಇಂದ್ರಪ್ರಸ್ಥ ಪುರಿಗೆ ಕರೆತಂದು ಅಲ್ಲಿ ದೈವಾನುಗ್ರಹದಿಂದ ಬದುಕಿದ್ದ ವಜ್ರನೆಂಬ ಯಾದವನಿಗೆ ಯಾದವ ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ನಡೆಸಿದನು. ಓ ಪರೀಕ್ಷಿತ್ ರಾಜ, ನಿನ್ನ ತಾತಂದಿರಾದ ಧರ್ಮಜಾದಿಗಳೆಲ್ಲರೂ ಅರ್ಜುನನ ಮೂಲಕವಾಗಿ ತಮ್ಮ ಬಂಧುಗಳಾದ ಯಾದವರೆಲ್ಲರೂ ಮೃತಿ ಹೊಂದಿದುದನ್ನು ಕೇಳಿ ದುಃಖಿತರಾಗಿ ನಿನ್ನೊಬ್ಬನನ್ನು ವಂಶೋದ್ಧಾರಕ್ಕಾಗಿ ನಿಲ್ಲಿಸಿ ಎಲ್ಲರೂ ಒಟ್ಟಾಗಿ ಮಹಾಪ್ರಸ್ಥಾನಕ್ಕೆ ಹೊರಟರು. ಓ ರಾಜೇಂದ್ರ, ಹೀಗೆ ದೇವದೇವನಾದ ಶ್ರೀಕೃಷ್ಣನ ಜನ್ಮ ಕರ್ಮಾದಿಗಳನ್ನು ಯಾವನು ಶ್ರದ್ಧೆಯಿಂದ ಕೀರ್ತಿಸುವನು ಅವನು ಸರ್ವ ಪಾಪಗಳಿಂದ ವಿಮುಕ್ತನಾಗುವನು. ಹಾಗೆಯೇ ಆ ಭಗವಂತನು ಆಗಾಗ ಕೈಕೊಂಡ ಅವತಾರಗಳ ಚರಿತ್ರೆಗಳನ್ನು ಕೃಷ್ಣಾವತಾರದಲ್ಲಿ ಆತನು ಬಾಲ್ಯ, ಪೌಗಂಡ, ಯೌವನಾದಿ ದಿಶೆಗಳಲ್ಲಿ ಕ್ರಮವಾಗಿ ತೋರಿಸಿದ ಅದ್ಭುತ ಕಾರ್ಯಗಳನ್ನು ಈ ಶ್ರೀಮದ್ ಭಾಗವತ ಪುರಾಣದಿಂದಲೂ ಇತರ ಪುರಾಣಗಳಿಂದಲೂ ಶ್ರದ್ಧೆಯಿಂದ ಕೇಳಿದವನು ಇಹಲೋಕದಲ್ಲಿ ಸಮಸ್ತ ಶ್ರೇಯಸ್ಸುಗಳಿಗೂ ಭಾಗಿಯಾಗಿ ಪರಮಹಂಸರಾದ ಮಹಾಯೋಗಿಗಳಿಗೂ ಗತಿ ಎನಿಸಿಕೊಂಡ ಆ ಭಗವಂತನಲ್ಲಿ ಉತ್ತಮವಾದ ಭಕ್ತಿ ಪರಿಪಾಕವನ್ನು ಹೊಂದುವನು. ಇದು 31ನೆಯ ಅಧ್ಯಾಯವು. ಇದರೊಂದಿಗೆ ಏಕಾದಶ ಸ್ಕಂದವು ಸಮಾಪ್ತವು. ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ಶ್ರೀ ಗೋಪಾಲಕೃಷ್ಣ ಪರಬ್ರಹ್ಮಣೇ ನಮಃ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.